Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕಾರ್ತೀಕ ಮಾಸದಲ್ಲಿ ಪ್ರತಿಯೊಂದು ದಿನ ಕೂಡ ಬಹಳನೇ ಅದ್ಭುತಗಳನ್ನು ಸೃಷ್ಟಿ ಮಾಡುವಂಥ ಒಂದು ಮಾಸ ಅಂತ ಹೇಳಬಹುದು. ಶಿವಕೇಶವರನ್ನು ಪೂಜಿಸುವಂಥದ್ದು, ಶಿವಕೇಶವರ ಆರಾಧನೆ ಮಾಡಿದಾಗ ನಮ್ಮ ಮನೆಯಲ್ಲಿ ಕಠಿಣಾತಿ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುತ್ತೆ. ಯಾಕಂದರೆ ಕಾರ್ತೀಕ ಮಾಸದ ಸ್ನಾನ, ಕಾರ್ತೀಕ ಮಾಸದ ದೀಪಾರಾಧನೆ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಸಾಧ್ಯವಾದರೆ ಅದರ ಜೊತೆ ನೀವು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸ್ನಾನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ತಾರೆ. ಅದು ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ನಿಮ್ಮ ಸಮಯಕ್ಕನುಗುಣವಾಗಿಯೇ ನೀವು ಮಾಡಿಕೊಳ್ಬಹುದು, ತೊಂದರೆ ಇಲ್ಲ. ಇಲ್ಲಿ ನಮಗೆ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ಭಕ್ತಿ ಮಾತ್ರ. ದುಡ್ಡು ಖರ್ಚು ಮಾಡಿ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳು ನಮಗೆ ಆಗೋದಿಲ್ಲ. ದುಡ್ಡು ಕಾಸಿನ ವ್ಯವಸ್ಥೆಗಳು ಇಲ್ಲ ಅಂತ ಹೇಳ್ತಾರೆ. ಎಷ್ಟೋ ದೋಷಗಳು, ಎಷ್ಟೋ ಸಮಸ್ಯೆಗಳು ಮನುಷ್ಯ ಅಂದ ಮೇಲೆ ಬರುವಂಥದ್ದು ಸಹಜ. ಆದರೆ ಆ ಸಮಸ್ಯೆಗಳು ರಿಪೀಟ್ ಆಗ್ತಾ ಇದ್ದರೆ ಆಗ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅಂತಹವರು ತಪ್ಪದೆ ವಿಶೇಷವಾದ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತೀನಿ. ಈ ದೀಪಕ್ಕೆ ನೀವು ಈ ವಸ್ತುವನ್ನು ಹಾಕಿದ್ರೆ ಸಾಕು. ದೀಪ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಮ್ಮ ಅಂಧಕಾರವನ್ನು ಓಡಿಸಿ, ನಮ್ಮ ಮನೆಯಲ್ಲಿರುವಂಥ ಕತ್ತಲನ್ನು ಓಡಿಸಿ, ನಮ್ಮ ಮನಸ್ಸಲ್ಲಿರುವಂಥ ಕತ್ತಲನ್ನು ಓಡಿಸಿ ಬೆಳಕನ್ನು ಕೊಡುವಂಥ ದೀಪಾರಾಧನೆ. ಪ್ರತಿನಿತ್ಯ ಕೂಡ ನಿತ್ಯದ ದೀಪಾರಾಧನೆ ಜೀವನದ ದಿಕ್ಕನ್ನು ಬದಲಿಸುತ್ತೆ, ನೀವು ನಂಬಿದ್ರು ಬಿಟ್ಟರು. ಯಾಕಂದರೆ ದೀಪಾರಾಧನೆಗೆ ಅಷ್ಟೊಂದು ಶಕ್ತಿ ಅನ್ನೋದಿದೆ. ನಾವು ಯಾವ ಧರ್ಮದಲ್ಲಾದ್ರೂ ಎಲ್ಲರೂ ಕೂಡ ಬೆಳಕನ್ನು ನಮ್ಮ ಲೈಫ್ಗೆ ನಾವು ಅದನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ, ಸ್ವಾಗತ ಮಾಡ್ಕೊಳ್ಳೋದಕ್ಕೆ ವಿಧಾನಗಳಲ್ಲಿ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಷ್ಟೇ. ಎಷ್ಟೋ ಧರ್ಮಗಳಲ್ಲಿ ಕ್ಯಾಂಡಲ್ಸ್ ಹಚ್ತಾರೆ, ದೀಪ ಹಚ್ತಾರೆ. ಈ ರೀತಿ ದೀಪವನ್ನು ನಾವು ಪ್ರತಿಯೊಂದರಲ್ಲೂ ಕೂಡ ದೀಪ ಹಚ್ಚಿ ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ. ಈ ರೀತಿ ಇರಬೇಕಾದ್ರೆ ದೀಪಾರಾಧನೆಗೆ ತುಂಬ ವಿಶೇಷತೆ ಅನ್ನೋದು ಇದೆ. ಇದನ್ನು ನಾವು ಮಾಡಿಕೊಳ್ಳುವಾಗ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು ಅಷ್ಟೇ. ಏನೋ ಮಾಡ್ತಾಯಿದ್ದೀವಿ ಮಾಡಬಹುದು ಅನ್ನೋ ಥರ ಮಾಡ್ಕೊಳ್ಳೋಕೆ ಹೋದರೆ ನೀವು ಎಷ್ಟು ದಿನ ಮಾಡಿದ್ರೂ ಕೂಡ ರಿಸಲ್ಟು ಅನ್ನೋದು ಸಿಗೋದಿಲ್ಲ. ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕು. ಸುಮಾರು ಜನ ನಮ್ಮ ಮನೆಯಲ್ಲಿ ತುಂಬಾ ಒಂದು ಅಡ್ಜಸ್ಟ್ಮೆಂಟ್ ಅನ್ನೋದಿಲ್ಲ, ಹೊಂದಾಣಿಕೆ ಅನ್ನೋದಿಲ್ಲ, ಈ ರೀತಿ ಹೇಳ್ಕೊಳ್ತಾರೆ ಅವರುಗಳು. ಮುಖ್ಯವಾಗಿ ಈ ಕಾರ್ತೀಕ ಮಾಸದಲ್ಲಿ ಸ್ನೇಹಿತರೆ, ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ಯಾರ ಮನೆಯಲ್ಲಿ ಇರುತ್ತೆ ನೋಡಿ, ನೀವು ಬೇಕಾದರೆ ಅಬ್ಸರ್ವ್ ಮಾಡಿ. ಆ ಮನೆಯಲ್ಲಿ ಜಗಳನೂ ಬರಬಹುದು, ಕಷ್ಟ ಕಾರ್ಪಣ್ಯಗಳು ಇರಬಹುದು. ಯಾಕಂದರೆ ಮನುಷ್ಯ ಅಂದಮೇಲೆ ಇದು ಎಲ್ಲವೂ ಕೂಡ ಬರಬೇಕು, ಬರುತ್ತೆ, ಸಹಜ. ಆದರೆ ಬರುವಂಥದ್ದನ್ನು ನಾವು ತುಂಬ ಧೈರ್ಯವಾಗಿ ಎದುರಿಸ್ತೀವಿ. ಒಂದು ದಾರಿಯನ್ನು ಸ್ವಾಮಿ ತೋರಿಸ್ತಾರೆ. ಶಿವಾನುಗ್ರಹದಿಂದ ಏನೇ ಕಷ್ಟ ಬಂದರೂ ಕೂಡ ನಿವಾರಣೆ ಆಗುತ್ತೆ. ಶಿವನ ಆಜ್ಞೆ ಇಲ್ಲದ್ದು ಹುಲ್ಲು ಕಡ್ಡಿ ಕೂಡ ಆಡೋದಿಲ್ಲ. ಅಷ್ಟು ಇರಬೇಕಾದ್ರೆ ನಾವು ಸ್ವಾಮಿಯ ಒಂದು ಪಾದಕ್ಕೆ ಬಿದ್ದು ಈ ರೀತಿಯ ಸಮಸ್ಯೆಗಳು ಇದೆ ಸ್ವಾಮಿ ಭಗವಂತ ನಮಗೆ ಒಂದು ದಾರಿಯನ್ನು ತೋರಿಸು ಅಂತ ಹೇಳಿದ್ರೆ ತಪ್ಪದೇ ಆಗುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲೇ ಏನಾದರೂ ನೀವು ಲಿಂಗ ಪೂಜೆ ಮಾಡುವಂಥದ್ದಾದರೆ ಸ್ವಾಮಿಗೆ ಅಭಿಷೇಕ ಪ್ರಿಯ, ಅಭಿಷೇಕವನ್ನು ಮಾಡಿ, ಗಂಧದಿಂದ ಮಾಡಿ, ವಿಭೂತಿಯಿಂದ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಕೆಲವೊಬ್ಬರು ಪಂಚಾಮೃತ ಅಭಿಷೇಕ ಮಾಡ್ತಾರೆ, ರುದ್ರಾಭಿಷೇಕ ಮಾಡ್ತಾರೆ, ಅದು ಅವರವರ ಶಕ್ತಿಯ ಅನುಸಾರ ಮಾಡಿಕೊಳ್ಬಹುದು. ಈ ರೀತಿ ಮಾಡಿಕೊಂಡಾದಮೇಲೆ ನಾವು ಯಾವಾಗಲೂ ಅಷ್ಟೇ ಶಿವಸ್ವಾಮಿಗೆ ಲಿಂಗ ಪೂಜೆ ಮಾಡಿದ್ರೂ ಅಷ್ಟೇ, ಫೋಟೋಗೆ ನೀವೇನಾದರೂ ಮಾಡಿದ್ರೂ ಕೂಡ ಪೂಜೆಯನ್ನು ಅರಿಶಿಣ ಕುಂಕುಮ ಇಡಬೇಡಿ, ಗಂಧವನ್ನು ಇಡಿ, ವಿಭೂತಿಯನ್ನು ಇಡಿ, ಆಗ ತಂಪಾಗಿ ಇರುತ್ತೆ ಸ್ನೇಹಿತರೆ. ಈ ಥರ ನೀವು ಪೂಜೆಯನ್ನು ಮಾಡಿಕೊಳ್ಬೇಕಾಗುತ್ತೆ. ಬಿಲ್ವ ಪತ್ರೆಯನ್ನು ಇಟ್ಟು ಪೂಜೆ ಮಾಡಿ, ಯಾಕಂದರೆ ಶಿವಸ್ವಾಮಿಗೆ ಇಷ್ಟವಾಗಿರುವಂಥದ್ದು ಒಂದು ಬಿಲ್ವ ಪತ್ರೆಯನ್ನು ನಾವು ಸಮರ್ಪಿಸಿದರೆ ಸಾಕು, ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಏಕೆಂದರೆ ನಾವು ಸಮಸ್ಯೆಗಳಿಗಾಗಿ ಮಾಡ್ಕೊಳ್ತಾ ಇರೋದ್ರಿಂದ ದೀಪಾರಾಧನೆ ಮಾಡ್ತೀವಿ. ಹೊಸದಾಗಿ ದೀಪವನ್ನು ತಗೊಳ್ಬೇಕು ಅಂತ ಏನೂ ಇಲ್ಲ, ಆಲ್ರೆಡಿ ನಾವು ದೀಪಾವಳಿಗಾಗಿ ತಗೊಂಡು ಬಂದಿರ್ತೀವಿ, ಈ ದೀಪಗಳನ್ನು ಇಟ್ಕೊಂಡಿರ್ತೀವಿ. ಇದು ಪ್ರಕೃತಿಯಲ್ಲಿ ಬಂದಿರುವಂಥದ್ದು, ನಾವು ಅಷ್ಟು ಬೇಗ ಅದನ್ನೆಲ್ಲವೂ ಕೂಡ ವೇಸ್ಟ್ ಮಾಡಬಾರ್ದು. ದೀಪವನ್ನು ತೊಳೆದು ಅರಿಶಿನ ಕುಂಕುಮ ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಈ ದೀಪಾರಾಧನೆ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಖ್ಯವಾಗಿ ನಮ್ಮ ಲೈಫಲ್ಲಿ ಎಲ್ಲವೂ ಕಹಿ ಘಟನೆಗಳೇ ನಡೀತಾ ಇದೆ. ತುಂಬಾ ನಮಗೆ ಒಂದು ಜೀವನದ ಮೇಲೆ ಆಸೆನೇ ಹೊರಟೋಗ್ಬಿಟ್ಟಿದೆ ಅಂತ ಹೇಳ್ತಾರಲ್ವ, ಅಂತಹವರು ಬೇವಿನ ಸೊಪ್ಪಿರುತ್ತಲ್ವ, ಅದರಲ್ಲಿ ಒಂದು ಎಲೆಯನ್ನು ತಗೊಳ್ಳಿ ಸಾಕು. ಹಚ್ಚ ಹಸಿರಾಗಿರುವಂಥ ಒಂದು ಎಲೆಯನ್ನು, ಪಾರ್ವತಿ ದೇವಿ ನೆಲೆಸಿರುವಂಥದ್ದು ಸ್ನೇಹಿತರೆ, ದುರ್ಗಾ ಮಾತೆ ಅಂತ ಹೇಳ್ತೀವಿ, ತಾಯಿಯ ಪ್ರತಿರೂಪ. ಒಂದು ಎಲೆಯನ್ನು ಹಾಕಿ ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಜೀವನದಲ್ಲಿ ನಡೀತಾ ಇರುವ ಎಲ್ಲ ಕಹಿ ಘಟನೆಗಳನ್ನು ದೂರ ಮಾಡಿ ಸಕ್ಕರೆ ಹಾಕಬೇಕು. ಸಿಹಿಯಾಗಿ ಸುಮಧುರವಾಗಿ ಎಲ್ಲವೂ ಕೂಡ ಶುಭವಾಗಬೇಕು ಅನ್ನೋದಕ್ಕೆ ಈ ಎರಡನ್ನು ಬಳಸ್ತಾ ಇದ್ದೀವಿ. ಒಂದು ಫಸ್ಟು ನೀವು ಬೇವಿನ ಎಲೆಯನ್ನು ಹಾಕಿ, ತದನಂತರ ಇದನ್ನು ಹಾಕಬೇಕು. ಸಕ್ಕರೆ ಸ್ವಲ್ಪ, ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪನೇ. ಈ ರೀತಿ ದೀಪಾರಾಧನೆ ನಿಮ್ಮ ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ಮಾಡೋದ್ರಿಂದ ನೋಡಿ ನಕಾರಾತ್ಮಕವಾದ ಸಂಘಟನೆಗಳು ದೂರ ಆಗುತ್ತೆ, ಎಲ್ಲವೂ ಸಕಾರಾತ್ಮಕವಾಗಿ ಆಗುತ್ತೆ. ದೀಪಾರಾಧನೆಗೆ ಅಷ್ಟು ವಿಶೇಷತೆ ಎನ್ನೋದು ಇರುತ್ತೆ. ತುಂಬ ಜನ ಕೆಲವು ತಪ್ಪು ಮಾಡ್ತಾರೆ. ಈ ರೀತಿಯ ಪರಿಹಾರ ದೀಪಾರಾಧನೆ ನಾವು ಮಾಡ್ತೀವಲ್ವ, ದೀಪಕ್ಕೆ ಆ ವಸ್ತುಗಳನ್ನು ಹಾಕಿರ್ತೀವಿ. ಮಾರನೆಯ ದಿನ ಏನು ಮಾಡ್ತಾರೆ, ಅದನ್ನು ತೆಗೆಯೋದಿಲ್ಲ. ಬತ್ತಿ ಸಮೇತ ಅದರಲ್ಲಿ ನಾವು ಏನು ಹಾಕಿರ್ತೀವಿ ಅದನ್ನು ತೆಗೆದು ಯಾವುದಾದ್ರೂ ತುಳಿದೇ ಇರುವ ಕಡೆ ಹಾಕಿಬಿಟ್ಟು ಕ್ಲೀನಾಗಿ ತೊಳೆದು ಮತ್ತೊಂದು ಸಾರಿ ನಾವು ಇನ್ನು ದೀಪಾರಾಧನೆಗೆ ಇಟ್ಕೊಳ್ಬೇಕು. ಆದರೆ ತುಂಬ ಜನ ಈ ಸಣ್ಣ ತಪ್ಪನ್ನು ಮಾಡಿಬಿಡ್ತಾರೆ, ಮಾಡುವಂಥ ಪರಿಹಾರ ಅದು ವ್ಯರ್ಥ ಆಗುತ್ತೆ. ಈ ರೀತಿ ವಸ್ತುಗಳನ್ನು ಹಾಕಿಟ್ಟಿರ್ತಾರೆ, ಮಾರನೆಯ ದಿನ ಅದನ್ನು ತೆಗೆಯದೆ ಮರೆತೋ ಅಥವಾ ಹಾಗೇ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾರೋ, ಅದಕ್ಕೆ ಮತ್ತೆ ಅದೇ ಎಣ್ಣೆ ಬತ್ತಿ ಇಟ್ಟು ದೀಪ ಹಚ್ತಾರೆ. ಆಗ ಅದು ರಿಪೀಟ್ ನಮ್ಮ ಸಮಸ್ಯೆಗಳು ಸುತ್ತಿ ನಮ್ಮ ಹತ್ರನೇ ಬರುತ್ತೆ. ಇದನ್ನು ನೆನಪಲ್ಲಿಟ್ಕೊಂಡು ಬದಲಾವಣೆ ಮಾಡ್ಕೊಳ್ಳಿ ಸಾಕು. ಇಷ್ಟನ್ನು ಮಾಡಿಕೊಂಡ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಶಿವಾನುಗ್ರಹದಿಂದ ಈ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು ಕೂಡ ಹೊರಟೋಗಿ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ನಮ್ಮ ಮನೆಯಲ್ಲಿ ಸದಾಕಾಲ ನೆಲೆಸೋದಕ್ಕೆ ಸ್ವಾಮಿ ಅನುಗ್ರಹ ತೋರಿಸ್ತಾರೆ. ಸ್ನೇಹಿತರೆ, ಇಷ್ಟು ಸುಲಭವಾಗಿ ನೀವು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದ.